ನಮಸ್ತೆ ವೀಕ್ಷಕರೇ, suchi darshu creation YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಸೊ ಈ ವಿಡಿಯೋದಲ್ಲಿ ಸೇವಾನಿರತ ಶಿಕ್ಷಕರಿಗೆ ಸಿಹಿ ಸುದ್ದಿ, ಅಂದರೆ 1 ಲಕ್ಷ ಶಿಕ್ಷಕರಿಗೆ ಟಿಇಟಿಯಿಂದ ವಿನಾಯಿತಿ ಸಾಧ್ಯತೆ ಇದೆ. ಸೊ ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಸೆಪ್ಟೆಂಬರ್ 11ರ ಸಂಪುಟದ ಅಧಿವೇಶನದಲ್ಲಿ ಸೇವಾನಿರತ ಶಿಕ್ಷಕರಿಗೆ ಟಿಇಟಿಯಿಂದ ವಿನಾಯಿತಿ ರಿಲೀಫ್ ಸಾಧ್ಯತೆ ಇರುವಂಥದ್ದು. ಸುಪ್ರೀಂ ಕೋರ್ಟ್ ಆದೇಶದಿಂದ ಪಾರು ಮಾಡಲು ಕ್ಯಾಬಿನೆಟ್ ನಿರ್ಧಾರ ತಗೊಳ್ಳೋ ಅಂಥ ಸಾಧ್ಯತೆ ಇದೆ. ಸೊ ಏನಂದರೆ, ಸೆಪ್ಟೆಂಬರ್ 1ರಂದು ಸುಪ್ರೀಂ ಕೋರ್ಟಿಂದ ಒಂದು ಮಹತ್ವದ ತೀರ್ಪು ಬಂದಿತ್ತು. ಮುಂದೆ ಶಿಕ್ಷಕರಾಗ ಬಯಸುವವರಿಗೆ ಟಿಇಟಿ ಕಡ್ಡಾಯವಾಗಿರುತ್ತೆ. ನಂತರ ಈಗಾಗಲೇ ಸೇವೆ ಸಲ್ಲಿಸುತ್ತಿರುವ ಶಿಕ್ಷಕರು ಯಾರು ಟಿಇಟಿ ಪಾಸ್ ಆಗದೇ ಶಿಕ್ಷಕರಾಗಿದ್ದಾರೆ, ಅವರಿಗೆ 2 ವರ್ಷದೊಳಗಡೆ 2027 ಸೆಪ್ಟೆಂಬರ್ ಒಳಗಡೆ ಟಿಇಟಿ ಪಾಸ್ ಮಾಡ್ಕೋಬೇಕು, ಇಲ್ಲಾಂದರೆ ರಾಜೀನಾಮೆ ನೀಡಬೇಕು ಅಥವಾ ಸ್ವಯಂ ನಿವೃತ್ತಿ ಪಡಿಬೇಕು ಅಂತ ಸುಪ್ರೀಂ ಕೋರ್ಟ್ ಆದೇಶನ ಹೊರಡಿಸಿರುತ್ತೆ. ಸೊ ಯಾರಿಗೆ 5 ವರ್ಷ ಅವಧಿ ಇದೆ ಅವರು ಟಿಇಟಿ ಬರೆಯೋ ಅವಶ್ಯಕತೆ ಇಲ್ಲ ಅಂತ ಸುಪ್ರೀಂ ಕೋರ್ಟ್ ಆದೇಶನ ಹೊರಡಿಸಿತ್ತು. ಸೊ ಆದರೆ ಸೆಪ್ಟೆಂಬರ್ 11, 2025ರ ಸಂಪುಟದಲ್ಲಿ ಸುಪ್ರೀಂ ಕೋರ್ಟ್ ಆದೇಶದಿಂದ ಪಾರು ಮಾಡಲು ಸಚಿವ ಸಂಪುಟದಲ್ಲಿ ತೀರ್ಮಾನ ತಗೋಬೇಕು ಅಂತ ನಿರ್ಧರಿಸಿದ್ದಾರೆ. ಸೊ 2009ರ ಹಿಂದೆ ಶಿಕ್ಷಕರ ನೇಮಕಾತಿ ಆಗಿತ್ತು, ಅವರು ಟಿಇಟಿ ಪಾಸ್ ಮಾಡ್ಕೋಬೇಕು ಅಂತ ಆದೇಶ ಕೊಟ್ಟಿತ್ತು. ಅವರು ಈಗಾಗಲೇ 15ರಿಂದ 20 ವರ್ಷ ಸೇವೆ ಸಲ್ಲಿಸಿದ ಕ್ಯಾಂಡಿಡೇಟ್ ಆಗಿರೋದ್ರಿಂದ ಈಗ ಟಿಇಟಿ ಓದ್ಕೊಂಡು ಪಾಸ್ ಮಾಡೋ ಅಂಥ ಎಬಿಲಿಟಿ ಆಗಲಿ ವಯಸ್ಸಾಗಲಿ ಅವರಿಗೆ ತಪ್ಪಿರುತ್ತೆ. ಸೊ ಅದಕ್ಕೋಸ್ಕರ 2008, 2005, 2001, 1997ರಲ್ಲಿ ನೇಮಕಗೊಂಡ ಶಿಕ್ಷಕರಿಗೆ ವಿನಾಯಿತಿ ನೀಡುವ ಚಾನ್ಸು ಸಹ ಇದೆ. ಸೊ ಇಲ್ಲಿ ರಾಜ್ಯದಲ್ಲಿ 1,35,000 ಪ್ರಾಥಮಿಕ ಶಾಲಾ ಶಿಕ್ಷಕರಿದ್ದಾರೆ. ಈ ಪೈಕಿ 25,000 ಶಿಕ್ಷಕರ ಸೇವೆ 5 ವರ್ಷ ಉಳಿದಿದೆ. ಅಂಥವರು ಟಿಇಟಿ ಬರೆಯೋ ಹಾಗಿಲ್ಲ. 10,000ಕ್ಕೂ ಹೆಚ್ಚು ಶಿಕ್ಷಕರು ಟಿಇಟಿ ಉತ್ತೀರ್ಣಗೊಂಡಿದ್ದಾರೆ. ಇನ್ನು ಉಳಿದ 1 ಲಕ್ಷ ಶಿಕ್ಷಕರು 2011ಕ್ಕಿಂತ ಮುಂಚೆ ನೇಮಕಗೊಂಡ ಶಿಕ್ಷಕರಿದ್ದಾರೆ. ಸೊ ಅವರು ಇವಾಗ ಟಿಇಟಿ ಬರೆಯೋದು ಎಷ್ಟು ಸರಿ ಅಂತ ಪ್ರಶ್ನಿಸ್ತಾ ಇದ್ದಾರೆ. ಓಕೆನಾ? ಸೊ ಇವಾಗ 2009-10ರ ಹಿಂದೆ 1997ರಿಂದ 2010 ಟಿಇಟಿ ಈಗಾಗಲೇ ಸುಪ್ರೀಂ ಕೋರ್ಟ್ 2025ಕ್ಕೆ ತೀರ್ಪು ಕೊಟ್ಟಿರೋದ್ರಿಂದ ಮೊದಲೇ KCSR ನಿಯಮ ಇತ್ತು. ಈ ನಿಯಮ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಹೇಳಿ ಸರ್ಕಾರದವರು ಸಚಿವ ಸಂಪುಟದಲ್ಲಿ ಚರ್ಚೆ ಬಂದಿದೆ ಅಂತ. ಹೀಗಾಗಿ ಸರ್ಕಾರದವರು ಕಾನೂನು ತಜ್ಞರ ಸಲಹೆನ ಪಡೆದು 1996-97ರ ಪ್ರಕಾರ ಇವರನ್ನು ಬಚಾವ್ ಅಥವಾ ವಿನಾಯಿತಿ ಮಾಡೋದಕ್ಕೆ ಯಾವೆಲ್ಲ ಮಾರ್ಗ ಇದ್ದಾವೆ ಅಂತ ಕಾನೂನು ತಜ್ಞರು ಡಿಸ್ಕಷನ್ ಮಾಡಿಕೊಂಡು ಸರ್ಕಾರಕ್ಕೆ ನೀಡ್ತಾರೆ. ತದನಂತರ ಸರ್ಕಾರ ಒಂದು ಸುಗ್ರೀವಾಜ್ಞೆ ಹೊರಡಿಸ್ಕೊಂಡು ಸಚಿವ ಸಂಪುಟದಿಂದ ತೀರ್ಮಾನ ತಗೊಂಡು ಹೊಸ ಕಾನೂನು ತಂದು ಶಿಕ್ಷಕರಲ್ಲಿ ಶಿಕ್ಷಕರನ್ನು ಕೆಲಸದಲ್ಲಿ ಉಳಿಸಿಕೊಳ್ಳುವಂಥ ಚಾನ್ಸಸ್ ಇದೆ ಅಂತ ಹೇಳ್ಬೋದು. ನೇಮಕಾತಿ ಆದ 2 ವರ್ಷದ ನಂತರ ಯಾವುದೇ ಹೊಸ ನಿಯಮನ ಏರುವಂತಿಲ್ಲ. ಮಾನವೀಯತೆ ದೃಷ್ಟಿಕೋನದಿಂದ ನೋಡೋದಾದರೆ 15ರಿಂದ 20 ವರ್ಷ ಸರ್ವಿಸ್ ಮಾಡಿದ್ದಾರೆ ಅಂಥವ್ರಿಗೆ ಈಗ ಸಡನ್ನಾಗಿ ಟಿಇಟಿ ಬರಿಬೇಕು ಅಂದರೆ ಆಗಲ್ಲ ಅಂತಲೇ ಹೇಳ್ಬೋದು. ಸೊ ಮುಂದೆ ಟಿಇಟಿ ಮುಂದೆ ಯಾರೆಲ್ಲ ಶಿಕ್ಷಕರಾಗ್ತಾರೆ ಅವರಿಗೆ ಟಿಇಟಿ ಕಡ್ಡಾಯವಾಗಿರುತ್ತೆ. ಬಟ್ ಸೇವಾನಿರತ ಶಿಕ್ಷಕರಿಗೆ ಇದೊಂದು ಸಿಹಿ ಸುದ್ದಿಯಾಗಿದೆ ಅಂತಲೇ ಹೇಳ್ಬೋದು. ಸೊ ಸೆಪ್ಟೆಂಬರ್ 11, 2025ರ ಸಂಪುಟದ ಅಧಿವೇಶನದಲ್ಲಿ ಸೇವಾನಿರತ ಶಿಕ್ಷಕರಿಗೆ ಟಿಇಟಿಯಿಂದ ವಿನಾಯಿತಿ ಅಥವಾ ಬಚಾವ್ ಸಿಗೋ ಸಾಧ್ಯತೆ ಇದೆಯಾ ಇಲ್ವಾ ಅಂತ ನಾವು ಕಾದು ನೋಡಬೇಕು. ಸೊ ಸೇವಾ ನಿರತ ಶಿಕ್ಷಕರಿಗೆ ಸಿಹಿ ಸುದ್ದಿ ಬರಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ಥರ ವಿಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.